ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಹೆಲ್ದಿಯಾದಂಥ ಒಂದು ಬ್ರೇಕ್ಫಾಸ್ಟಿಗೆ ಆಗುವಂತಹ ಹಾಗೂ ಸಂಜೆಯ ಸ್ನ್ಯಾಕ್ಸಿಗೆ ಆಗುವಂತಹ ಒಂದು ರೆಸಿಪಿಯನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೇನೆ. ಅದೇ ಈ ಸಿಹಿ ಗೆಣಸಿನ ರೆಸಿಪಿ ನೋಡಿ. ಈ ಸಿಹಿ ಗೆಣಸಿನಿಂದ ಮಾಡುವಂಥ ಒಂದು ಉಪ್ಕರಿ ಇದು ಹೆಲ್ತಿಗೂ ಕೂಡ ಭಾರಿ ಒಳ್ಳೆಯದು. ಅದೇ ರೀತಿ ನಮಗೆ ತಕ್ಷಣಕ್ಕೆ ಒಂದು ಮಾಡಬಹುದಂಥ ಒಂದು ರೆಸಿಪಿ ಅಂತ ಹೇಳ್ಬೋದು ಇದು. ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಈ ಸಿಹಿ ಗೆಣಸನ್ನು ತಗೊಂಡಿದ್ದೇನೆ. ಈಗ ಅದನ್ನು ನಾವು ನೀರಾಕಿ ಚೆನ್ನಾಗಿ ತೊಳ್ಕೊಳ್ವ. ನೋಡಿ, ಈಗ ನೀರಾಕಿ ಚೆನ್ನಾಗಿ ನಾನೀಗ ಈ ಗೆಣಸನ್ನು ತೊಳ್ಕೊಳ್ತಿದ್ದೇನೆ. ನೋಡಿ, ಚೆನ್ನಾಗಿ ತೊಳ್ಕೊಳ್ಬೇಕು ಈ ಗೆಣಸನ್ನು ನೀರಾಕಿ. ನೋಡಿ, ಈಗ ನಾವು ಈ ಗೆಣಸನ್ನು ಕಟ್ ಮಾಡಿಕೊಳ್ಳುವ. ನೋಡಿ, ಈ ಹಾಲದಲ್ಲೇ ಇರ್ತದೆ, ಅದನ್ನೆಲ್ಲ ನಾವು ಕಟ್ ಮಾಡಿ ತೆಗಿಬೇಕು ಈಗ ತುದಿಯೆಲ್ಲ. ಈ ರೀತಿಯಾಗಿ ನಾವು ಕಟ್ ಮಾಡಿಕೊಳ್ಳುವ. ನೋಡಿ, ಕಟ್ ಮಾಡಿದ ಗೆಣಸಿನ ಹೋಳುಗಳನ್ನೆಲ್ಲ ಈ ನೀರಿರೋ ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ಈ ಸಿಹಿ ಗೆಣಸಿನಲ್ಲಿರುವಂತಹ ಮೇಣೆಲ್ಲ ನೋಡಿ ನೀರಿಗೆ ಬಿಟ್ಟುಕೊಳ್ತದೆ. ಅದಕ್ಕಾಗಿ ನೋಡಿ, ಸಿಹಿ ಗೆಣಸಿನ ಈ ಮೇಣದ ಅಂಶ ಎಲ್ಲ ನೋಡಿ ಈ ನೀರಿಗೆ ಬಿಟ್ಟುಕೊಂಡಿದೆ ನೋಡಿ. ಇವಾಗ ನಾನು ಇದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ನೋಡಿ, ಇವಾಗ ನಾನು ಈ ಸಿಹಿ ಗೆಣಸನ್ನು ನೀರು ಹಾಕಿ ಬೇಯ್ದಕ್ಕೆ ಇಡ್ತಿದ್ದೇನೆ. ನೋಡಿ, ಇವಾಗ ನಾನು ಒಲೆಯ ಮೇಲೆ ಸಿಹಿ ಗೆಣಸನ್ನು ಬೇಯುವುದಕ್ಕೆ ಇಟ್ಟಿದ್ದೇನೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಅರಶಿನ ಪುಡಿಯನ್ನು ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ಒಂದು ಚಮಚ ಉಪ್ಪು. ಈ ಗೆಣಸು ನಮಗೆ ಚೆನ್ನಾಗಿ ಈಗ ಬೇಯಲಿ.
ಈ ಸಿಹಿ ಗೆಣಸು ಒಂದು ಪೋಷಕಾಂಶಗಳ ಆಗಾರ ಅಂತ ಹೇಳ್ಬೋದು ನೋಡಿ. ಈ ಸಿಹಿ ಗೆಣಸಿನಲ್ಲಿ ವಿಟಮಿನ್ ಎ, ಸಿ ಮತ್ತು ಪೊಟ್ಯಾಷಿಯಂ, ಫೈಬರ್, ಆ್ಯಂಟಿ ಆಕ್ಸಿಡೆಂಟ್ಗಳೆಲ್ಲ ಹೇರಳವಾಗಿರ್ತದೆ. ಈ ಬೀಟಾ ಕ್ಯಾರಟಿನ್ ಎನ್ನುವಂಥದ್ದು ಹೆಚ್ಚಾಗಿರುವುದರಿಂದ ಈ ಕಣ್ಣಿನ ದೃಷ್ಟಿಯನ್ನು ಕಾಪಾಡಿಕೊಳ್ಳಿಕ್ಕೆ ನಮಗೆ ಸಿಹಿಗೆಣಸು ಸಹಕಾರಿ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಪೊಟ್ಯಾಷಿಯಂ ಎನ್ನುವಂಥದ್ದು ಅಧಿಕವಾಗಿದೆ. ಅದರಿಂದ ಇದು ನಮಗೆ ರಕ್ತದ ಒತ್ತಡವನ್ನು ಕೂಡ ನಿಯಂತ್ರಣದಲ್ಲಿಟ್ಟುಕೊಳ್ಳಿಕ್ಕೆ ಸಹಕಾರಿಯಾಗ್ತದೆ. ಇದರಲ್ಲಿ ಫೈಬರ್ ಅಂಶ ಅಧಿಕವಾಗಿದೆ. ಈ ಫೈಬರ್ ಅಂಶ ಅಧಿಕವಾಗಿರುವುದರಿಂದ ಇದು ನಮಗೆ ಜೀರ್ಣಕ್ರಿಯೆಗೂ ಕೂಡ ಸಹಕಾರಿ. ಈ ಸಿಹಿ ಗೆಣಸು ಹೆಸರು ಹೇಳುವ ಹಾಗೆ ಇದರಲ್ಲಿ ಸಿಹಿ ಅಂಶ ಕೂಡ ಉಂಟು. ಆದರೆ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುವುದರಿಂದ ರಕ್ತದಲ್ಲಿ ಈ ಸಕ್ಕರೆ ಏರಿಕೆ ನಿಧಾನವಾಗ್ತದೆ. ಅದರಿಂದ ಇದರಲ್ಲಿ ಇದನ್ನು ಡಯಾಬಿಟಿಸ್ ಇರುವವರು ಕೂಡ ಸೇವಿಸ್ಬೋದು ವೈದ್ಯರ ಸಲಹೆ ಮೇರೆಗೆ. ಇನ್ನು ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಈ ದೇಹದ ರಕ್ಷಣೆಯನ್ನು ಮಾಡ್ತವೆ. ಅಂದರೆ ರೋಗ ನಿರೋಧಕ ಶಕ್ತಿ ಎನ್ನುವಂಥದ್ದು ನಮಗೆ ಶರೀರದಲ್ಲಿ ಹೆಚ್ಚಾಗ್ತದೆ. ಇನ್ನು ವಿಟಮಿನ್ ಎ ಮತ್ತು ಸಿ ಈ ನಮಗೆ ಚರ್ಮಕ್ಕೆ ಒಂದು ಗ್ಲೋಯಿಂಗ್ ಅಥವಾ ತೇಜಸ್ಸು ಕೊಡಲಿಕ್ಕೆ ಅನುಕೂಲ. ಈ ಕೂದಲಿನ ಆರೋಗ್ಯವನ್ನು, ಕೂದಲು ಕೂಡ ನೋಡಿ, ನಮ್ಮ ಕೂದಲು ಈ ಉದುರುವಂಥದ್ದೆಲ್ಲ ಇರ್ತದೆ ನೋಡಿ. ಈ ಕೂದಲನ್ನು ಕೂಡ ನಮಗೆ ಸ್ಟ್ರೆಂಗ್ತ್ ಬರಲಿಕ್ಕೆ, ಕೂದಲನ್ನು ಬಲಪಡಿಸಲಿಕ್ಕೆ ಇದು ಇದು ಸಹಕಾರಿಯಾಗ್ತದೆ. ಇನ್ನು ಮ್ಯಾಂಗನೀಸ್ ಮತ್ತು ಕ್ಯಾಲ್ಸಿಯಂ ಇದರಲ್ಲಿ ಇರುವುದರಿಂದ ಇದು ನಮಗೆ ಈ ಎಲುಬುಗಳೆಲ್ಲ ಗಟ್ಟಿಯಾಗಲಿಕ್ಕೆ ಸಹಕಾರಿ ನೋಡಿ. ಈ ಟೊಳ್ಳು ಮೂಳೆಲ್ಲ ಆಗ್ತದಲ್ಲ, ಅಂಥದಕ್ಕೆಲ್ಲ ನಮಗೆ ಈ ಕ್ಯಾಲ್ಸಿಯಂ ಇರುವುದರಿಂದ ಎಲುಬಿಗೆಲ್ಲ ಒಂದು ಸ್ಟ್ರೆಂಗ್ತ್ ಬರ್ತದೆ, ಬಲ ಬರ್ತದೆ. ಹಾಗೆ ಇದನ್ನು ನಾವು ಈ ಸಿಹಿಗೆಣಸನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡಿ ಸೇವಿಸ್ಬೋದು ನೋಡಿ. ಉಪ್ಕರಿ ಮಾಡ್ಬೋದು, ಅಥವಾ ಇದನ್ನು ನಮಗೆ ಮಿಲ್ಕ್ ಶೇಕ್, ಬೇರೆ ಬೇರೆ ಯಾವುದೇ ರೀತಿ ನಮಗೆ ಇದರಿಂದ ಉತ್ಪನ್ನಗಳನ್ನೆಲ್ಲ ಮಾಡಿ ಆಗ್ತದೆ, ಅದನ್ನು ಮಾಡ್ಬೋದು ನೋಡಿ. ಇದರಿಂದ ಸೋಂಟೆಯನ್ನು ಮಾಡಲಿಕ್ಕೆ ಆಗ್ತದೆ, ಪಾಯಸ ಮಾಡಲಿಕ್ಕೆ ಆಗ್ತದೆ. ಹಾಗೆ ಬೇರೆ ಬೇರೆ ರೆಸಿಪಿಯೆಲ್ಲ ಮಾಡಿ ಸೇವಿಸುವುದು ಭಾರಿ ಒಳ್ಳೆಯದು. ಮತ್ತು ಇದನ್ನು ಬೇಯಿಸಿ ಹಾಲಿನ ಜೊತೆ ಕೂಡ ಸೇವಿಸ್ಬೋದು. ಇದು ನಮಗೆ ಈ ಮಕ್ಕಳಿಗೆ ಕೂಡ ಈ ಆರೋಗ್ಯಕ್ಕೆಲ್ಲ ಒಂದು ಭಾರಿ ಉತ್ತಮವಾದಂಥ ಒಂದು ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು ಈ ಸಿಹಿಗೆಣಸು.
ನೋಡಿ, ನಮ್ಮ ಸಿಹಿ ಗೆಣಸು ಬೆಂದಿದೆ. ಇವಾಗ ನಾನಿದನ್ನು ಒಲೆಯಿಂದ ಕೆಳಗೆ ಇಳಿಸಿಕೊಳ್ತಿದ್ದೇನೆ. ನೋಡಿ, ಬೆಂದ ಸಿಹಿ ಗೆಣಸಿನ ಹೋಳುಗಳನ್ನೆಲ್ಲ ನಾನು ಈಗ ನೀರಿನಿಂದ ತೆಗೆದು ಬೇರೊಂದು ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ನೋಡಿ, ಈಗ ಈ ಸಿಹಿ ಗೆಣಸನ್ನು ನಾನೀಗ ಸಣ್ಣ ಸಣ್ಣ ಹೋಳುಗಳಾಗಿ ಕತ್ತರಿಸಿ ಬೇರೊಂದು ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ಇದರ ಸಿಪ್ಪೆ ನಮಗೆ ತೆಗೆಯುವ ಅವಶ್ಯಕತೆ ಇಲ್ಲ, ನಾವು ಚೆನ್ನಾಗಿ ಇದನ್ನು ತೊಳೆದು ತಗೊಂಡಿದ್ದೇವೆ. ಆಗ ನೋಡಿ, ನಾನಿಲ್ಲಿ ಸಿಹಿ ಗೆಣಸನ್ನು ಕಟ್ಟು ಮಾಡಿ ತಗೊಂಡಿದ್ದೇನೆ. ನೋಡಿ, ಇದರ ಸಿಪ್ಪೆ ತೆಗೆಯುವ ಅವಶ್ಯಕತೆ ಇಲ್ಲ, ನಿಮಗೆ ಬೇಕಂತ ಇದ್ದರೆ ಸಿಪ್ಪೆ ತೆಗಿಬೋದು. ನೋಡಿ, ನಾನಿಲ್ಲಿ ಒಂದು ಬಾಣಲೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಒಂದು ಎರಡು ಚಮಚ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ತಿದ್ದೇನೆ. ಒಂದು ಚಮಚ ಸಾಸಿವೆ ಹಾಕಿಕೊಂಡಿದ್ದೇನೆ. ಅದೇ ರೀತಿ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಚಮಚ ಉದ್ದಿನ ಬೇಳೆ ಹಾಗೂ ಸ್ವಲ್ಪ ಒಂದು ಮೂರು ನಾಲ್ಕು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಕಟ್ ಮಾಡಿದ ಶುಂಠಿ, ಒಂದು ನಾಲ್ಕು ಕಾಯಿ ಮೆಣಸು ಕಟ್ ಮಾಡಿ ಹಾಕೊಳ್ತಿದ್ದೇನೆ. ಒಂದು ಎರಡು ಬ್ಯಾಡಗಿ ಮೆಣಸು, ಇದನ್ನು ಕೂಡ ನಾನು ಕಟ್ ಮಾಡಿ ಹಾಕೊಳ್ತಿದ್ದೇನೆ. ನೋಡಿ, ಒಂದು ಮೀಡಿಯಂ ಸೈಜ್ ನೀರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕೊಳ್ತಿದ್ದೇನೆ. ಸ್ವಲ್ಪ ಅರಶಿನ ಹಾಗೂ ಒಂದು ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಲ್ವಾ, ಯಾಕಂದರೆ ನಾವು ಬೇಯುವಾಗ ಉಪ್ಪನ್ನು ಆಗಲೇ ಸಿಹಿಗೆಣಸಿಗೆ ಹಾಕಿಕೊಂಡಿದ್ದೇವೆ.
ಇನ್ನು ಈರುಳ್ಳಿ ಮತ್ತು ಕಾಯಿ ಮೆಣಸಿನ ಹಸಿ ವಾಸನೆ ಹೋಗುವವರೆಗೆ ನಾವು ಈ ರೀತಿಯಾಗಿ ಇದನ್ನು ಫ್ರೈ ಮಾಡುವ. ನಂತರ ನಾವು ಬೆಂದ ಗೆಣಸನ್ನು ಇದಕ್ಕೆ ಸೇರಿಸಿಕೊಂಡ್ರೆ ಆಯಿತು. ನೋಡಿ, ಇವಾಗ ನಾನು ಬೇಯಿಸಿದ ಸಿಹಿ ಗೆಣಸನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ಇನ್ನು ನಾವು ಇದನ್ನು ಚೆನ್ನಾಗಿ ಮಗುಚಬೇಕು. ಸಿಹಿ ಗೆಣಸಿನ ಉಪ್ಕರಿ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೂ ಆಗ್ತದೆ, ಸಂಜೆ ಚಹಾದ ಜೊತೆ ಕೂಡ ನಮಗೆ ಸ್ನ್ಯಾಕ್ಸ್ ರೀತಿಯಲ್ಲಿ ಇದನ್ನು ಸೇವಿಸಲಿಕ್ಕೆ ಆಗ್ತದೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದೊಂದು ಹೆಲ್ತಿ ಆದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು ನೋಡಿ. ಇನ್ನು ನಾವಿದನ್ನು ಒಲೆಯಿಂದ ಕೆಳಗೆ ಇಳಿಸಿಕೊಳ್ಬೋದು. ನೋಡಿ, ನಮ್ಮ ಸಿಹಿ ಗೆಣಸಿನ ಉಪ್ಕರಿ ರೆಡಿಯಾಗಿದೆ ನೋಡಿ. ಟೇಸ್ಟ್ ನೋಡುವ, ಸೂಪರಾಗಿ ಬಂದಿದೆ. ಬಹಳ ಒಂದು ರುಚಿಕರವಾದಂಥ ಒಂದು ಆರೋಗ್ಯಕರವಾದಂಥ ಒಂದು ರೆಸಿಪಿ. ಹಾಗೆ ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.